ವೀಕ್ಷಕರೇ, ಇಲ್ಲಿ ಕೂತಿರುವ ವ್ಯಕ್ತಿ ಕರೆ ಮಾಡಿ ತೋರಿಸುತ್ತಿದ್ದಾರಲ್ಲ, ಅದು ಬೇರೆ ಯಾರಿಗೂ ಅಲ್ಲ, ನಮ್ಮ ಚಿಕ್ಕಬಳ್ಳಾಪುರದ ಜಿಲ್ಲಾಸ್ಪತ್ರೆ ಸರ್ಜನ್ ಇದ್ದಾರಲ್ಲ ಮಂಜುಳಾದೇವಿ, ಅದೇ ಅಧಿಕಾರಿಗೆ. ಎಷ್ಟು ಬಾರಿ ಕರೆ ಮಾಡಿದರೂ ಅವರು ಕರೆ ಸ್ವೀಕರಿಸುತ್ತಿಲ್ಲ ಎಂಬುದನ್ನು ಪ್ರಾಯೋಗಿಕವಾಗಿ ತೋರಿಸಲು ಸುದ್ದಿಗೋಷ್ಠಿಯಲ್ಲಿಯೇ ಅವರಿಗೆ ಹಲವು ಬಾರಿ ಕರೆ ಮಾಡಿ ತೋರಿಸಿದ ಈ ವ್ಯಕ್ತಿಯ ಹೆಸರು ಅನಂತ್ ಕುಮಾರ್. ಇವರು ಸಾಮಾಜಿಕ ಹೋರಾಟಗಾರರು. ಹೀಗೆ ಕರೆ ಮಾಡಿದ್ದು ಟೈಮ್ ಪಾಸ್ ಮಾಡುವುದಕ್ಕಲ್ಲ, ಬದಲಿಗೆ ಸಮಸ್ಯೆ ಹೇಳುವುದಕ್ಕಾಗಿ.
ಬಿಸಿ ಬಿಸಿ ಬ್ಲಾಕ್ ಮಾಡ್ತಾರೆ ಲೆಕ್ಕಗಳು ಕೇಳಿದಾಗಿಂದ. ಅದಕ್ಕೆ ಮೊದಲು ಅಟೆಂಡ್ ಮಾಡ್ತಾಯಿದ್ರು, ಕೇಸ್ ಬಗ್ಗೆ ಏನೇನು ಹೇಳಿದ್ರು, ಡೆಲಿವರಿ ಇನ್ನೊಂದು ಮಾಡ್ತಾಯಿದ್ರು.
ಚಿಕ್ಕಬಳ್ಳಾಪುರದ ತಾಯಿ ಮಕ್ಕಳ ಆಸ್ಪತ್ರೆ ಇದೆಯಲ್ಲ, ಆ ಆಸ್ಪತ್ರೆಯಲ್ಲಿ ವೈದ್ಯರು ಆಡಿದ್ದೇ ಆಟ ಎಂಬಂತಾಗಿದೆ. ಸಂಜೆ 4 ಗಂಟೆಯಾದರೆ ಇಲ್ಲಿನ ವೈದ್ಯರು ಜೀವ ಹೋಗುತ್ತಿದೆ ಎಂದರೂ ರೋಗಿಯನ್ನು ಕಣ್ಣೆತ್ತಿಯೂ ನೋಡಲ್ಲ. ಹಾಗಂತ ಸಂಜೆ ವೇಳೆ ರೋಗಿಗಳನ್ನು ನೋಡಲ್ಲ ಅಂತ ನಾಮಫಲಕವಾದರೂ ಹಾಕಿದ್ದಾರಾ ಎಂದರೆ ಅದೂ ಇಲ್ಲ. ಏನೋ ಸರ್ಕಾರಿ ಆಸ್ಪತ್ರೆ ಇದೆ ಅಂತ ಬಡ ರೋಗಿಗಳು ಇಲ್ಲಿಗೆ ಬಂದರೆ ಚಿಕಿತ್ಸೆ ದೊರೆಯದೆ ಪರದಾಡುವುದು ಬಿಟ್ಟರೆ ಮತ್ತೊಂದಿಲ್ಲ ಎಂಬಂತಾಗಿದೆ. ಅದೇ ನೋವನ್ನ ಇವರು ಹೇಳಿಕೊಳ್ಳುತ್ತಿರೋದು. ಯಾವುದೋ ಸ್ಕ್ಯಾನಿಂಗ್ ಮಾಡಬೇಕು ಅಂತ 200 ರೂಪಾಯಿ ಈ ತಾಯಿ ಮಕ್ಕಳ ಆಸ್ಪತ್ರೆಯಲ್ಲಿ ಕಟ್ಟಿಸಿಕೊಂಡರಂತೆ. ಆದರೆ ಹಣ ಕಟ್ಟಿಸಿಕೊಂಡು ಸ್ಕ್ಯಾನಿಂಗ್ ಮಾಡೋದು ಮಾತ್ರ 4 ದಿನಗಳ ನಂತರವಂತೆ. ಹೀಗಂತ ಅನಂತ್ ಕುಮಾರ್ ಅವರೇ ಹೇಳಿದ್ದಾರೆ, ಕೇಳಿ.
ಅವರು ಇಲ್ಲೇ ಇದೆ ಕಾರ್ಡು, ತೋರಿಸಿ, ಇಲ್ಲಿದೆ ಕಾರ್ಡು. ಕಾರ್ಡಲ್ಲಿ 4 ದಿನಕ್ಕೆ ಬನ್ನಿ ಅಂತ ಡೇಟ್ ಹಾಕ್ಕೊಡ್ತಾರೆ. 4 ದಿನಕ್ಕೆ ಹೊಟ್ಟೆ ನೋವು ನಾವು ತೋರಿಸ್ಕೊಂಡು ವಾಸಿ ಮಾಡ್ಕೊಳ್ಳೋದಾ, ಇಲ್ಲ ಬೇರೆ ಕಡೆ ಹೋಗೋದಾ, ಇಲ್ಲ ಸಾಯೋದಾ? ಜನ ನಮಗೆ ಹಿಂಗೆ ಮಾಡಿದ್ರೆ ನಮಗೆ ಅಷ್ಟೋ ಇಷ್ಟೋ ತಿಳುವಳಿಕೆ ಇದೆ. ನಾನು ARS member ಆಗಿದ್ದೆ ಗುಡ್ಬಂಡೆಗಿದ್ದಾಗ, ನಾನು ಮಾಜಿ ARS member. ಈಗ ಇದ್ರ ಬಗ್ಗೆ ಪ್ರತಿಯೊಂದು ನನಗೆ ಗೊತ್ತಿದೆ. ನಮಗೆ ಹಿಂಗೆ ಮಾಡಿದಾಗ ಸ್ಕ್ಯಾನಿಗೆ ಬರೆದಿದ್ದಾರೆ, ಫೀಸು ಕಟ್ಬಿಟ್ಟಿದ್ದೀವಿ. ಫೀಸ್ ಯಾಕೆ ಕಟ್ಟಿಸ್ಕೋಬೇಕು ಅವತ್ತು? ಯಾಕೆ ಹೇಳ್ಬೇಕು ಸ್ಕ್ಯಾನ್ ಮಾಡೋಕ್ಕೆ? ಹೋದರೆ ಇಲ್ಲಿ ಬರೆದಿದ್ದಾರೆ ನೋಡಿ ಡೇಟು, 4 ದಿನಕ್ಕೆ ಬರೀತಾರೆ, 4 ದಿನ ಬಿಟ್ಕೊಂಬನ್ನಿ ಸ್ಕ್ಯಾನ್ ಮಾಡ್ತೀವಿ ಅಂತಾರೆ ಡಾಕ್ಟ್ರು.
DS ಏನು ಹೇಳ್ತಾರೆ?
DS ಇರಲಿಲ್ಲ. DS phone ಮಾಡಿದ್ರೆ ನಾನು ಎಲ್ಲೋ ಇದ್ದೀನಿ ಬೇರೆ ಕಡೆ, ಬರ್ತೀನಪ್ಪ ಮಧ್ಯಾಹ್ನ ಸಾಯಂಕಾಲ ಅಂತಾರೆ. ಅವ್ರು ಸ್ಕ್ಯಾನ್ನವರು ಸ್ಕ್ಯಾನ್ ಮಾಡಿಲ್ಲ. 4 ದಿನಕ್ಕೆ ನಾವು ಹೊಟ್ಟೆ ನೋವಲ್ಲಿ ಬದುಕೋದು, ಇರೋದು, ಸಾಯೋದು, ಬೇರೆ ಆಸ್ಪತ್ರೆಗೆ ಹೋಗಿ. ಇವ್ರ ಅಧಿಕಾರಿಗಳು ಏನಕ್ಕಿರೋದು, ಆಸ್ಪತ್ರೆ ಏನಕ್ಕಿರೋದು, ಜನಪ್ರತಿನಿಧಿಗಳು ಏನಕ್ಕಿರೋದು, ಏನಕ್ಕೆ ಆಸ್ಪತ್ರೆ ಬಾಗ್ಲಾಕ್ಲಿ ಬೇಡ, ಪ್ರೈವೇಟ್ಗೆ ಹೋಗ್ತೀವಿ, ಕೂಲಿ ನಾಲಿ ಮಾಡ್ತೀವಿ, ನಮ್ಮ ಜೀವನ ನಾವು ಮಾಡ್ಕೊತಾ ಇದ್ದೀವಿ, ಹೋಗಿ ಎಲ್ಲ ತೋರಿಸ್ಕೊಂತೀವಿ, ನಮ್ಮ ಹೊಟ್ಟೆ ಪಾಡು, ನಮ್ಮ ಕಾಯಿಲೆನ ವಾಸಿ ಮಾಡ್ಕೊತೀವಿ.
ಇನ್ನು ಮುಖ್ಯವಾಗಿ ಈ ಸರ್ಕಾರಿ ಆಸ್ಪತ್ರೆಗೆ ಬರೋ ರೋಗಿಗಳು 10 ರೂಪಾಯಿ ಪಾವತಿಸಿ ಹೊರ ರೋಗಿಗಳ ಕಾರ್ಡ್ ಪಡೆಯಬೇಕು. ಹಾಗೆ ಪಡೆದ ರೋಗಿಗೆ ಸ್ಕ್ಯಾನಿಂಗ್, ಎಕ್ಸ್ರೇ ಮುಂತಾದ ಯಾವುದೇ ಪರೀಕ್ಷೆ ಮಾಡಬೇಕಾದರೂ ಅದಕ್ಕೆ ಸರ್ಕಾರ ನಿಗದಿ ಮಾಡಿರುವ ಹಣ ಪಾವತಿಸಬೇಕು. ಹಾಗೆ ರೋಗಿಗಳು ಪಾವತಿಸಿರುವ ಹಣ ಎಷ್ಟಾಗುತ್ತಿದೆ ಮತ್ತು ಎಲ್ಲಿ ಹೋಗುತ್ತಿದೆ ಎಂದು ಈ ಅನಂತ್ ಕುಮಾರ್ ಅವರು ಮಾಹಿತಿ ಹಕ್ಕಿನಡಿ ಕೇಳಿದ್ದಾರೆ.
ಅದರಂತೆ ಇದೇ ಆಸ್ಪತ್ರೆ ಆಡಳಿತ ಮಂಡಳಿ ನೀಡಿದ ಉತ್ತರ, ಪ್ರತಿನಿತ್ಯ ರೋಗಿಗಳಿಂದ ವಸೂಲಿಯಾಗಿರುವ ಸುಂಕ ಬರೋಬ್ಬರಿ 35ರಿಂದ 40 ಸಾವಿರ ರೂಪಾಯಿಯಂತೆ. ಅಂದರೆ ತಿಂಗಳಿಗೆ 10ರಿಂದ 12 ಲಕ್ಷ ಆಗಲಿದ್ದು, ವರ್ಷಕ್ಕೆ 2ರಿಂದ 3 ಕೋಟಿ ರೂಪಾಯಿ ಆಗಲಿದೆ ಎಂದು ಸ್ವತಃ ಆಸ್ಪತ್ರೆ ಅಧಿಕಾರಿಗಳೇ ಅನಂತಕುಮಾರ್ ಅವರಿಗೆ ಮಾಹಿತಿ ನೀಡಿದ್ದಾರಂತೆ.
ತಿಂಗಳಿಗೆ 10 ಲಕ್ಷದಿಂದ 12 ಲಕ್ಷ ಇನ್ಕಮ್ ಇದೆ ಅಂತ ಅದು ಕರೆಕ್ಟಾಗಿ ಬಂತು. ಆಮೇಲೆ ಇದನ್ನು ಯಾವ್ಯಾವ್ದಕ್ಕೆ ಬಳಸ್ತಿದ್ದೀರಾ, ಏನೇನು ಮಾಡ್ತೀರಾ, ಯಾವ ಅಕೌಂಟ್ಗೆ ಹಾಕಿದ್ದೀರಾ, ಏನಕ್ಕೆ ಬಳಸ್ತಿದ್ದೀರಾ, 2 ವರ್ಷದಿಂದ ಎಷ್ಟಾಗಿದೆ ಟೋಟಲ್ ಅಮೌಂಟು, 2.5 ಕೋಟಿಯಿಂದ 3 ಕೋಟಿ ನಿಮ್ಮ ಕಡೆ ಹಣ ಬಂದಿದೆ ಜನಗಳದ್ದು, ಏನಕ್ಕೆ ಬಳಸಿದ್ದೀರಾ ಅಂತ ಲೆಕ್ಕ ಕೇಳ್ತಾ ಲೆಕ್ಕ ಕೊಡಲಿಲ್ಲ ಇವರು. 30 ದಿನ ಅಲ್ಲ, 2 ತಿಂಗಳು ನೋಡಿದೆ, ಕೇಳಲಿಲ್ಲ. ಮತ್ತೆ ಹೋಗಿ ಫೋನ್ ಮಾಡಿ ಕೇಳಿದೆ, ಫೋನ್ ಅವಾಗ ತೆಗಿತಾ ಇದ್ರು, ಕೊಡೋಣ ಬಿಡಿ ಕೊಡೋಣ ಬಿಡಿ ಅಂದರು. ಮತ್ತೆ ನಾನೇನು ಮಾಡಿದೆ, ಇವ್ರು ಕೊಡ್ದಿದ್ದಕ್ಕೆ ಬೆಂಗಳೂರು DME, ಇವ್ರು ಹೆಡ್ ಆಫೀಸ್ ಅದೇ ಮೆಡಿಕಲ್ ಕಾಲೇಜ್ ಹಸ್ತಾಂತರ ಆಗಿರೋದ್ರಿಂದ DHOಗೆ ಸಂಬಂಧ ಇಲ್ಲ, ಇದು DMEಗೆ ಬರ್ತದೆ. ಬೆಂಗಳೂರಿಗೆ ಹೋಗಿ ಅಲ್ಲಿ ನಾನು ಅರ್ಜಿ ಮುಖಾಂತರ ಕಂಪ್ಲೇಂಟ್ ಮಾಡಿದೆ. DME ಅವರು ನನಗೊಂದು ಲೆಟ್ರ್ ಮಾಡಿದ್ರು, ಡೀನ್ಗೊಂದು ಲೆಟ್ರ್ ಮಾಡಿದ್ರು. ಅವ್ರು ಕೇಳಿರ್ತಕ್ಕಂಥದ್ದು ಏನಿದೆಯೋ ಅದನ್ನು ಅವ್ರು ಕೊಡಿ, ಯಾಕೆ ಕೊಡ್ತಾ ಇಲ್ಲ ನೀವು, 7 ದಿನದೊಳಗಡೆ ನೀವು ಮಾಹಿತಿ ಬರ್ತೈತೆ ಅಂದರು. ಆ 7 ದಿನದೊಳಗಡೆ 2 ಕವರ್ ಬಂತು ನನಗೆ. ಇದು DME ಕೊಟ್ಟಿರೋ, ನಾನು ಅರ್ಜಿ ಕೊಟ್ಟಿರೋಂಥ ಲೆಟ್ರು, ಇದು ಅವ್ರ ಉತ್ತರ ಕೊಟ್ಟಿರ್ತಕ್ಕಂಥದ್ದು, ಡೀನ್ ಮಂಜುನಾಥ್ ಅವ್ರು ಕೊಟ್ಟಿರ್ತಕ್ಕಂಥದ್ದು.
ಹಾಗೆ ವಸೂಲಿಯಾದ ಹಣ ಎಲ್ಲಿ ವೆಚ್ಚ ಮಾಡಲಾಗಿದೆ ಎಂಬ ಪ್ರಶ್ನೆಗೆ ಮಾತ್ರ ಆಸ್ಪತ್ರೆ ಮೂಲಗಳಿಂದ ಯಾವುದೇ ಉತ್ತರ ಸಿಕ್ಕಿಲ್ಲವಂತೆ. ಅದನ್ನ ಕೇಳುವುದಕ್ಕಾಗಿಯೇ ನಂದಿ ವೈದ್ಯಕೀಯ ಕಾಲೇಜಿನ ಡೀನ್, ಜಿಲ್ಲಾ ಸರ್ಜನ್ ಸೇರಿದಂತೆ ಸಂಬಂಧಿಸಿದ ಅಧಿಕಾರಿಗಳಿಗೆ ಕರೆ ಮಾಡಿದರೆ ಅವರು ಮಾತ್ರ ಕರೆ ಸ್ವೀಕರಿಸುತ್ತಿಲ್ಲ. ರೋಗಿಗಳಿಂದ ವಸೂಲಿ ಮಾಡಿದ ಹಣದ ಲೆಕ್ಕವನ್ನು ನೀಡುತ್ತಿಲ್ಲ ಎಂದು ಅವರು ಬಂದು ಸುದ್ದಿಗೋಷ್ಠಿಯಲ್ಲಿ ಅಳಲು ತೋಡಿಕೊಂಡಿದ್ದಾರೆ. ಚಿಕ್ಕಬಳ್ಳಾಪುರ ತಾಯಿ ಮಕ್ಕಳ ಆಸ್ಪತ್ರೆ ಅವ್ಯವಸ್ಥೆಯ ಆಗರವಾಗಿದ್ದು, ಜಿಲ್ಲಾ ಸರ್ಜನ್ ಅವರು ತಮ್ಮ ಕಚೇರಿ ದುರಸ್ತಿಗೆ ನೀಡಿದ ಗಮನ ಆಸ್ಪತ್ರೆಗೆ ಬರೋ ರೋಗಿಗಳಿಗೆ ನೀಡುತ್ತಿಲ್ಲ ಎಂಬುದು ಈ ಅನಂತ್ ಕುಮಾರ್ ಅವರ ಆರೋಪವಾಗಿದೆ. ಸಾರ್ವಜನಿಕರ ತೆರಿಗೆ ಹಣದಲ್ಲಿ ಹೈಟೆಕ್ ಕಚೇರಿಗಳನ್ನ ಮಾಡಿಕೊಂಡು ಸಾರ್ವಜನಿಕರ ತೆರಿಗೆ ಹಣದಲ್ಲಿಯೇ ವೇತನ ಪಡೆದು ತಮ್ಮ ಕರ್ತವ್ಯವನ್ನು ಸಮರ್ಪಕವಾಗಿ ಮಾಡದ ಅಧಿಕಾರಿಗಳ ವಿರುದ್ಧ ಇವರು ಆಕ್ರೋಶ ವ್ಯಕ್ತಪಡಿಸಿದ್ದು, ಈ ಸಂಬಂಧ ಆರೋಗ್ಯ ಸಚಿವರು ಸೇರಿದಂತೆ ಮುಖ್ಯಮಂತ್ರಿಗಳಿಗೆ ದೂರು ನೀಡಿರುವುದಾಗಿ ಹೇಳಿದ್ದಾರೆ.
ಇದರಲ್ಲಿ ಏನಿದೆ, ದುಡ್ಡು ಬಂದಿರೋದು ಇಷ್ಟು ಕರೆಕ್ಟಾಗಿದೆ. ನೀವು ಕೇಳಿರೋದು ಯಾವ ಅಕೌಂಟ್ಗೆ ಹೋಗ್ಬೇಕು ಇದು ಅಂದರೆ ARS ಅಂದರೆ ಆರೋಗ್ಯ ರಕ್ಷಾ ಸಮಿತಿ, ಜನಗಳಿಗೆ ರಕ್ಷಣೆ ಮಾಡ್ತಕ್ಕಂಥದ್ದು, ಜನಗಳ ದುಡ್ಡು ಜನಗಳಿಗೆ ಬಳಸಬೇಕು ಅನ್ನೋದು ಕೊಟ್ಟಿದ್ದಾರೆ. ಆದರೆ ಅಮೌಂಟ್ ಎಷ್ಟು ಅನ್ನೋದು ನಾನು ಕೇಳಿದ್ದೀನಿ, ಈ ಥರ 2.5 ಕೋಟಿಯಿಂದ 3 ಕೋಟಿ ಅಂತ. ಅವ್ರು ಆ ಥರ ಲೆಕ್ಕ ಕೊಟ್ಟಿಲ್ಲ. ಮೆಡಿಕಲ್ ಕಾಲೇಜು ಇದೆಲ್ಲ ಸೇರಿ 12 ಕೋಟಿ ಚಿಲ್ಲರೆ ಬರ್ತಾ ಇದೆ ದುಡ್ಡು ನಮಗೆ ಅಂತೇಳಿ ಲೆಕ್ಕ ಕೊಟ್ಟಿದ್ದಾರೆ. ನಾನು ಕೇಳ್ತಾ ಇರೋದು ಸರ್ಕಾರ ಅನುದಾನ ಕೇಳ್ತಾ ಇಲ್ಲ, ಅಲ್ಲಿರ್ತಕ್ಕಂಥ ಮೆಡಿಕಲ್ ಕಾಲೇಜು ನಾನು ಕೇಳ್ತಾ ಇಲ್ಲ. ಜಿಲ್ಲಾಸ್ಪತ್ರೆಗೆ ದಿನ ಏನು ಬರ್ತಾ ಇದೆ, ತಿಂಗಳಿಗೆ ಎಷ್ಟು, 2 ವರ್ಷದಿಂದ ನೀವು ಅಧಿಕಾರ ತಗೊಂಡೋಗಿಂದ 3 ಕೋಟಿ ರೂಪಾಯಿ, 2.5ರಿಂದ 3 ಕೋಟಿ ರೂಪಾಯಿ ಜನಗಳಿಗೆ ಬಳಸಬೇಕು. 2 ವರ್ಷದಿಂದ ಯಾರಿಗೆ ಬಡವ್ರಿಗೆ ನೀವು ಅನುಕೂಲ ಮಾಡಿದ್ದೀರಾ? ಒಂದು 50,000 ರೂಪಾಯಿ ಅದ್ರಲ್ಲಿ ಡ್ರಾ ಮಾಡಿ ಒಂದು ಕಾಲು ಮುರಿದಿರೋರ್ಗೆ ರಾಡ್ ಹಾಕಿದ್ದೀರಾ, ಇಲ್ಲ ಇನ್ನೇನು ಆಪ್ರೇಷನ್ಗೆ ಬಳಸಿದ್ದೀರಾ, ಏನು ಮಾಡಿದ್ದೀರಾ 3 ಕೋಟಿ ರೂಪಾಯಿ? ಇದನ್ನು ಯಾರಿಗೆ ಕೊಟ್ಟಿದ್ದೀರಾ, ಯಾರು ತಿಂತಿದ್ದಾರೆ, ಇಲ್ಲ ನೀವು ತೊಗೊಂಡಿದ್ದೀರಾ, ಏನು ಮಾಡಿದ ಅಂತ ಲೆಕ್ಕ ಬೇಕು ನನಗಷ್ಟೇ, ಲೆಕ್ಕ ಕೇಳಿದ್ದೀನಿ.
Ambareesh N, CTV news, Chikkaballapur.